ಬಹಳ ದಿವಸದಿಂದ ವೇಟ್ ಮಾಡ್ತಾ ಇರುವಂಥ two line pearl chain restock ಆಗಿದೆ. ಲೋಕಲ್ ಐಟಮ್ ಬೇಡ, ರಾಣಿ ಗೋಲ್ಡ್ ಅವ್ರದ್ದು ಬೇಕು ಅಂತ ಸ್ವಲ್ಪ ದಿವಸ ವೇಟ್ ಮಾಡಿದ್ವಿ. ನೋಡಿ, 30 ಇಂಚಸ್ಸಿಗೆ ಈ ಸೈಜ್ ಒಂದು ಸಿಗ್ತಾ ಇದೆ. Premium quality pearl with caps ಇರುತ್ತೆ ಇದಕ್ಕೆ. ಇದಕ್ಕೆ ಪೆಂಡೆಂಟ್ ಬೇಕಾದ್ರೆ ಸಿಗುತ್ತೆ, ಅದು ಅಪ್ಡೇಟ್ ಮಾಡ್ತೀನಿ. ಇದು 30 ಇಂಚಸ್, ಇದು ಒಂದು ಸೈಜು, ಇದು ಒಂದು ಸೈಜ್ ನೋಡಿ. ಇದು ಕೂಡ ತುಂಬ ಚೆನ್ನಾಗಿದೆ, ತುಂಬ ಜನ ತೊಗೊಂಡಿದ್ದಾರೆ ಕೂಡ, ತುಂಬ ಚೆನ್ನಾಗಿದೆ. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಸಖತ್ತಾಗಿದೆ ನೋಡಿ. ಯಾವುದಾದ್ರೂ ತೊಗೊಳ್ಳಿ, 799. 30 ಇಂಚಸ್ಸಿಗೆ ಯಾವುದಾದ್ರೂ ತೊಗೊಳ್ಳಿ, 799 only. 30 inches ಬರುತ್ತೆ, ಪ್ರೀಮಿಯಂ ಕ್ವಾಲಿಟಿ ನೋಡಿ. ಸಖತ್ ಫ್ಲೆಕ್ಸಿಬಲ್ ಕೂಡ ಇರುತ್ತೆ ಚೈನ್. ಇದೊಂದು ಮತ್ತು ಇದು ಕೂಡ ನಾಜೂಕಾಗಿ. ಹಲೋ ಫ್ರೆಂಡ್ಸ್, ವಿ ಕಲೆಕ್ಷನ್ಸ್ಗೆ ಸ್ವಾಗತ. ನವರತ್ನದ್ದು ಸ್ಕ್ವೇರ್ ಶೇಪಲ್ಲಿ ತುಂಬ ಡಿಮ್ಯಾಂಡ್ ಇತ್ತು, ಈಗ ರಿಸ್ಟಾಕ್ ಆಗಿದೆ ನೋಡಿ. 550, 24 ಇಂಚಸ್ ಇರುತ್ತೆ, ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ, ರಾಣಿ ಗೋಲ್ಡರ್ ಐಟಮ್ ಇರುತ್ತೆ ನೋಡಿ. ಅವ್ರದ್ದು micro plating first quality, finishing ಅಂತೂ ಸೂಪರ್ ಆಗಿರುತ್ತೆ, 1 ಇಯರ್ ವಾರಂಟಿ ಇರುತ್ತೆ. ಓಕೆ, 550 ಚೈನ್. ಇದು ರೀಸೆಂಟ್ ಎಡಿಷನ್ ಅವ್ರದ್ದು. ಬ್ರಾಸ್ಲೆಟ್ ಕೂಡ ಅವರು ರಿಲೀಸ್ ಮಾಡಿದ್ದಾರೆ ಈಗ. 299 ಬ್ರಾಸ್ಲೆಟ್ ನೋಡಿ, ಬ್ರಾಸ್ಲೆಟ್ ಕೂಡ 299 ಓನ್ಲಿ. ತುಂಬ ಚೆನ್ನಾಗಿದೆ. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಮ್ಯಾಚಿಂಗ್ ಅಡ್ಜಸ್ಟೇಬಲ್ ಇದಕ್ಕಿದೆ, ಇದು ರಿಂಗ್ಸ್ ಕೂಡ ಇದೆ. ಓಕೆ, 299 ಬ್ರಾಸ್ಲೆಟ್ಟು, 550 ಚೈನ್. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. 550 plus 299, just 350 for 3 colours. Bargaining ಇಲ್ಲ, ಫಿಕ್ಸ್ ಪ್ರೈಸ್ ಇರುತ್ತೆ. ವೈಟ್ ಸ್ಟೋನ್, ರೆಡ್ ಸ್ಟೋನ್ ಮತ್ತು ಗ್ರೀನ್ ಸ್ಟೋನ್ ಮೂರು ತೊಗೊಳ್ಬೇಕು. ಮೂರಕ್ಕೆ 350 ಫ್ರೀ ಶಿಪ್ಪಿಂಗ್. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿ. ಎಷ್ಟು ಪೀಸಸ್ ಬೇಕಾದರೂ ಸಿಕ್ಕತ್ತೆ. ಸಿಂಗಲ್ ಪೀಸು ಡಿಸ್ಪ್ಯಾಚ್ ಮಾಡೋದು ಕಷ್ಟ ಆಗುತ್ತೆ. ಸೊ ಮೂರು ಪೇರಿಗೆ 350. Hi friends, super duper just 599. Super duper just 599 ನೋಡಿ. ಸ್ಟಡ್ ನೋಡಿ ಫಸ್ಟು ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ದೊಡ್ಡ ಸೈಜ್ ಇದೆ ನೋಡಿ, ಸಖತ್ತಾಗಿದೆ. ರೆಡ್ ಕಲರಲ್ಲಿ ಸೂಪರ್ ಡೂಪರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಪುಷ್ ಬ್ಯಾಕ್ ಬರುತ್ತೆ, ಸ್ಟಡ್ಡು ಸೂಪರಾಗಿದೆ. ಇದಕ್ಕೆ ಚೈನು ಮತ್ತು ಬ್ಯೂಟಿಫುಲ್ ಆಗಿರುವಂಥ ನೆಕ್ ಪೀಸ್ ನೋಡಿ. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. Just 599 free shipping friends, just 599. ಸಖತ್ತಾಗಿದೆ, ಸಖತ್ತಾಗಿದೆ ಫ್ರೆಂಡ್ಸ್, ಸೂಪರ್ ಡೂಪರ್ ಸಖತ್ತಾಗಿದೆ. ಜಸ್ಟ್ 399 ಪೇರ್. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. Super duper screw back, screw back ಇದೆ. Just 399 pair, green colour ಮಾತ್ರ ಅವೈಲೇಬಲ್ ಇದೆ. ಸಖತ್ತಾಗಿದೆ. ಜಸ್ಟ್ 399 ಪೇರ್. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಗೋಬಿ ಚೈನ್ ರಿಸ್ಟಾಕ್ ಆಗ್ತಾನೆ ಇರುತ್ತೆ ಮತ್ತು ಕೂಡ ತುಂಬ ಆರ್ಡರ್ಸ್ ಇತ್ತು. ಕೋರಲ್ ಕಲರ್ ನೋಡಿ, ಕೋರಲ್ ಕಲರ್ ಒಂದು 5 ಪೀಸಸ್ಸು ಮತ್ತು ಪರ್ಲ್ ಕಲರ್ ಒಂದು 5 ಪೀಸಸ್ಸು ರಿಸ್ಟಾಕ್ ಆಗಿದೆ. 550 ಫ್ರೀ ಶಿಪ್ಪಿಂಗ್. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ.
ಸಖತ್ತಾಗಿದೆ ಪೀಸ್. ನಿಮಗೆಲ್ಲ ಗೊತ್ತೇ ಇದೆ, ಇದು ನಮ್ಮ ಹತ್ರ ಫಾಸ್ಟ್ ಮೂವಿಂಗ್ ಐಟಮ್ಮು. ತುಂಬ ಜನ ತೊಗೊಂಡಿದ್ದೀರಿ ಕೂಡ. ಫ್ರೆಂಡ್ಸ್, VA ಕಲೆಕ್ಷನ್ಸ್ಗೆ ಸ್ವಾಗತ. ಇವತ್ತು ಒಂದು ಪಂಚಲೋಹದ ಪೆಂಡೆಂಟ್ ಜೊತೆಗೆ ರಾಣಿ ಗೋಲ್ಡ್ ಅವ್ರದೇ 24 inches snake chain pair up ಮಾಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ಸೈಡಿಗೆ ಇದಕ್ಕೆ ಟ್ಯೂಬ್ಸ್ ನೋಡಿ ಫ್ರೆಂಡ್ಸ್, ಕ್ವಾಲಿಟಿ ಅದಕ್ಕೆ ಅದರಿಂದನೇ ಗೊತ್ತಾಗುತ್ತೆ. ತುಂಬ ಒಳ್ಳೆ ಕ್ವಾಲಿಟಿ ಮತ್ತು ಪಂಚಲೋಹ ಗಟ್ಟಿ ಚೈನ್ ಪೆಂಡೆಂಟ್ ಇರುತ್ತೆ. ನೋಡಿ, ಬ್ಯಾಕ್ ಸೈಡ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಬ್ಯೂಟಿಫುಲ್ ಇದೆ. ಎರಡು ಬಾತ್ಕೋಳಿ ಇದೆ. ಸಖತ್ತಾಗಿದೆ ಮಾತ್ರ. ನೋಡಿ, ಹ್ಯಾಂಗಿಂಗ್ಸಲ್ಲೂ ಕೂಡ ಪುಟ್ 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 ಸ್ಟೋನ್ಸ್ ಇದೆ. ತುಂಬ ಚೆನ್ನಾಗಿದೆ. 24 ಇಂಚಸ್ ಲೆಂತ್ ಬರುತ್ತೆ. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಸಖತ್ತಾಗಿದೆ ಮಾತ್ರ. 30 ಇಂಚಸ್ ಚೈನ್ ಕೂಡ ಹಾಕ್ಕೊಡ್ಬೋದು ನಾವು ಇದೇ ಥರ ಬೇಕಿದ್ರೆ. Just 999 free shipping, just 999 free shipping. ಎರಡು ಸೇರಿ ರೀಸನಬಲ್ ಪ್ರೈಸ್ ಇದೆ friends. Just 999 free shipping. ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡಿ. ಹಲೋ ಫ್ರೆಂಡ್ಸ್, VA ಕಲೆಕ್ಷನ್ಸ್ಗೆ ಸ್ವಾಗತ. ಇವತ್ತು ಸೂಪರ್ ಡೂಪರ್ ಆಗಿರುವಂಥ ಪರ್ಲ್, ಹಾರ್ಟ್ ಪರ್ಲ್ ಚೈನ್ನ ನಾನು ತೋರಿಸ್ತಾ ಇದ್ದೀನಿ. 24 ಇಂಚಸ್ ಬರುತ್ತೆ. ಟೂ ಸೈಡ್ಸ್ ಕೂಡ ಹಾರ್ಟಲ್ಲಿ ಪರ್ಲ್ ಇರುತ್ತೆ. ಟೂ ಸೈಡ್ಸ್ ಪರ್ಲ್ ಕೂಡ ಬರುತ್ತೆ ಹಾರ್ಟ್ ಶೇಪಲ್ಲಿ. ಫಸ್ಟ್ ಕ್ವಾಲಿಟಿ ಮೈಕ್ರೋ ಪ್ಲೇಟೆಡು ರಾಣಿ ಗೋಲ್ಡ್ ಐಟಮ್. 24 ಇಂಚಸ್ ಬರುತ್ತೆ. ಸೂಪರ್ ಡೂಪರ್ ಆಗಿದೆ. Just 499 each, just 499 each. Very fast moving item ಇದು. ಸ್ಮೂತ್ ಫಿನಿಶ್ ಇರುತ್ತೆ. ಯಾವುದಕ್ಕೂ ಚುಚ್ಕೊಳ್ಳೋದಾದರೆ ಆಗಲ್ಲ. ಎಲ್ಲ ಏಜ್ ಗ್ರೂಪ್ನವ್ರಿಗೂ ಕೂಡ ಸೂಟ್ ಆಗುತ್ತೆ. ಗಿಫ್ಟಿಂಗ್ ಪರ್ಪಸಿಗೆ ಕೂಡ ಬೆಸ್ಟ್ ಆಪ್ಷನ್ ಇದು. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. Just 499 free shipping.